ಒಂದು ಕುಟುಂಬ ತನ್ನ ಆಧಾರ ಸ್ತಂಭವನ್ನ ಕಳ್ಕೊಂಡಿದೆ. ತಾಯಿ ತನ್ನ ಮಗನನ್ನ ಕಳ್ಕೊಂಡಿದ್ದಾಳೆ, ಮುದ್ದಾದ ಮಗು ತನ್ನ ತಂದೆಯನ್ನ ಕಳ್ಕೊಂಡಿದೆ. ಆ ಕೊಲೆ ಮಾಡಿ ದಂಥ ಹುಡುಗರು ಜೈಲಿಗೆ ಹೋಗಿ ಅವ್ರ ಕುಟುಂಬ ಕೂಡ ನೋವಿನಲ್ಲಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ, ಪಬ್ಲಿಕ್ ಕಾರ್ಯಕ್ರಮಗಳಲ್ಲಿ ಪ್ರಚೋದನೆಯ ಭಾಷಣಗಳನ್ನ ಮಾಡಿದ್ರು. ಅವ್ರು ಯಾರದ್ದು ಕೂಡ ಬಂಧನ ಅಂತ ರೌಡಿ ಶೀಟರ್ ಆಗಿರ್ತಿದ್ರೆ ದುಃಖನೂ ಆಗ್ತಿರ್ಲಿಲ್ಲ, ನೋವು ಆಗ್ತಿರ್ಲಿಲ್ಲ. ಎಷ್ಟು ದಿನ ಈ ಕೊಲೆಗಳು? ಅವ್ನ್ ಕೊಲೆ ಮಾಡ್ದ ಅಂತ ಇವನು, ಇವನ್ ಕೊಲೆ ಮಾಡ್ದ ಅಂತ ಅವನು. ಬಚ್ಪೆ ಚಲೋನಲ್ಲಿ ಭಾಷಣವನ್ನ ಮಾಡಿ ನಾಳೆ ನಾವೇನ್ ಮಾಡ್ತೀವಿ ನೋಡ್ತಾ ಇರಿ ಅಂತ ಹೇಳಿ ಕೋಮು ಪ್ರಚೋದನೆಯನ್ನ ಕೊಟ್ಟಂತ srikantshetty ಆಗಿರ್ಲಿ, Bharath ಆಗಿರ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಪುಂಕ್ತಾ ಕೂತ್ಕೊಂಡಿರೋರಾಗಿರ್ಲಿ, ಅವ್ರ ಭಾಷಣ ನಡಿಬೇಕಾದ್ರೆ ಚಪ್ಪಾಳೆ ತಟ್ತಾ ಕೂತಿದ್ದಂತಹ ಶಾಸಕರುಗಳನ್ನಾಗ್ಲಿ ಮುಲಾಜಿಲ್ಲದೆ ಒದ್ದು ಒಳಗ್ ಹಾಕಿದ್ರೆ ಪ್ರಾಯಶಃ Mangalore ಶಾಂತವಾಗುತ್ತೆ. Mangalore ಮತ್ತೊಂದು ಕೋಮು ಹತ್ಯೆಗೆ ಸಾಕ್ಷಿಯಾಗಿದೆ. ಒಂದು ಕುಟುಂಬ ತನ್ನ ಆಧಾರ ಸ್ತಂಭವನ್ನ ಕಳ್ಕೊಂಡಿದೆ. ತಾಯಿ ತನ್ನ ಮಗನನ್ನ ಕಳ್ಕೊಂಡಿದ್ದಾಳೆ, ಒಂದು ಮುದ್ದಾದ ಮಗು ತನ್ನ ತಂದೆಯನ್ನ ಕಳ್ಕೊಂಡಿದೆ. ಆ ಇಡೀ ಕುಟುಂಬ ನೋವಿನಲ್ಲಿದೆ. ಆ ನೋವು ಈ ಕೊಲೆ ಮಾಡಿದವ್ರ ಕುಟುಂಬಕ್ಕೆ ಸಂತೋಷ ಕೊಟ್ಟಿದ್ಯಾ ಅಂತ ಅಂದ್ರೆ, ಆ ಕೊಲೆ ಮಾಡಿ ದಂಥ ಹುಡುಗರು ಜೈಲಿಗೆ ಹೋಗಿ ಅವ್ರ ಕುಟುಂಬ ಕೂಡ ನೋವಿನಲ್ಲಿದೆ. ಅವ್ರ ಕುಟುಂಬವೂ ಕೂಡ ಆಧಾರ ಸ್ತಂಭಗಳನ್ನ ಕಳ್ಕೊಂಡಿದೆ. ಸುಹಾಸ್ ಶೆಟ್ಟಿಯ ಕೊಲೆ ಆಯ್ತು. ಕೊಲೆಯಾದ ನಂತರ ಸರಣಿಯಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ, ಪಬ್ಲಿಕ್ ಕಾರ್ಯಕ್ರಮಗಳಲ್ಲಿ ಪ್ರಚೋದನೆಯ ಭಾಷಣಗಳನ್ನ ಮಾಡಿದ್ರು. ಅವ್ರು ಯಾರದ್ದು ಕೂಡ ಬಂಧನ ಆಗ್ಲಿಲ್ಲ. ಈ ಕೊಲೆಗೂ ಒಂದು ದಿನ ಮುಂಚೆ ಬಚ್ಪೆ ಚಲೋ ನಡೀತು. ಅದ್ ನಡೆದಾಗ srikantshetty ಮತ್ತೆ Bharath ಅನ್ನುವಂಥವ್ರು ಓಪನ್ ಆಗಿ ಧಮಕಿಯನ್ನ ಹಾಕಿದ್ರು, ನಾಳೆ ನಾವೇನ್ ಮಾಡ್ತೀವಿ ನೋಡ್ತೀರಿ ಅಂತ ಅಂದ್ರು. ಆಗ್ಲೂ ಪೊಲೀಸ್ನವ್ರು ಸುಮ್ನೆನೇ ಇದ್ರು, ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ. ಮಾರನೇ ದಿನ ರಹೀಂ ಅನ್ನುವಂಥ ಕಮಿಷನರ್ ಅವರು ಹೇಳೋ ಹಾಗೆ ಒಬ್ಬ ಅಮಾಯಕ ರೌಡಿ ಶೀಟರ್ ಅಲ್ಲದೆ ಇರುವಂತಹ ಒಬ್ಬ ವ್ಯಕ್ತಿಯ ಕೊಲೆ ಆಗಿದೆ. ಆತ ರೌಡಿ ಶೀಟರ್ ಆಗಿರ್ತಿದ್ರೆ ದುಃಖನೂ ಆಗ್ತಿರ್ಲಿಲ್ಲ, ನೋವು ಆಗ್ತಿರ್ಲಿಲ್ಲ. ಆದ್ರೆ ಒಬ್ಬ ಅಮಾಯಕನ ಕೊಲೆಯಾಗಿದೆ. ಎಷ್ಟು ದಿನ ಈ ಕೊಲೆಗಳು? ಅವನ್ ಕೊಲೆ ಮಾಡ್ದ ಅಂತ ಇವನು, ಇವನ್ ಕೊಲೆ ಮಾಡ್ದ ಅಂತ ಅವನು, ಬರೀ ಕೊಲೆಗಳನ್ನೇ ಮಾಡ್ತಾ ಇದ್ರೆ ಸಮಾಜ ನಿಜವಾಗ್ಲೂ ಉಳಿಯತ್ತಾ? ಯಾರು ಹೇಳಿರ ಹೇಳಿದಾರೆ ಕೊಲೆ ಮಾಡೋದಕ್ ನಿಮ್ಗೆ? ಕೊಲೆ ಮಾಡೋದಕ್ ನಿಮ್ಗೆ ಪ್ರಚೋದನೆ ಕೊಡ್ತಾ ಇದಾರಲ್ಲ, ಅವ್ರು ಯಾರು ಬಂದ್ ನಿಂತ್ ಕೊಲೆ ಮಾಡಲ್ಲ, ಬರೀ ಪ್ರಚೋದನೆ ಕೊಡ್ತಾರೆ. ಕೊಲೆ ನೀವ್ ಯಾರೋ ಮಾಡ್ತೀರಾ, ಮಾಡ್ಬಿಟ್ಟು ಜೈಲಿಗೆ ಹೋಗ್ತೀರಾ. ಕೊಲೆ ಆದವನ್ ಕುಟುಂಬ ಎಷ್ಟು ನೋವು ಅನುಭವಿಸ್ತಿರುತ್ತೋ ನಿಮ್ ಕುಟುಂಬಗಳು ಕೂಡ ಅಷ್ಟೇ ನೋವು ಅನುಭವಿಸ್ತಾ ಇರುತ್ತೆ. ಈಗ ಸರ್ಕಾರದ ಬಳಿ ನಮ್ಮೆಲ್ಲರ ರಿಕ್ವೆಸ್ಟ್ ಏನು ಅಂತ ಅಂದ್ರೆ, ಯಾರು ಕೊಲೆ ಮಾಡಿದಾರೋ ಅವರಿಗೆ ಕೊಡುವಷ್ಟೇ ಶಿಕ್ಷೆಯನ್ನ ಕೊಲೆಗೆ ಪ್ರಚೋದನೆ ಕೊಟ್ಟವ್ರಿಗೂ ಕೂಡ ಕೊಡಬೇಕು. ಬಚ್ಪೆ ಚಲೋನಲ್ಲಿ ಭಾಷಣವನ್ನ ಮಾಡಿ ನಾಳೆ ನಾವೇನ್ ಮಾಡ್ತೀವಿ ನೋಡ್ತಾ ಇರಿ ಅಂತ ಹೇಳಿ ಕೋಮು ಪ್ರಚೋದನೆಯನ್ನ ಕೊಟ್ಟಂತ srikant shetty ಆಗಿರ್ಲಿ, Bharath ಆಗಿರ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಪುಂಕ್ತಾ ಕೂತ್ಕೊಂಡಿರೋರಾಗಿರ್ಲಿ, ಅವತ್ ಭಾಷಣ ನಡಿಬೇಕಾದ್ರೆ ಚಪ್ಪಾಳೆ ತಟ್ತಾ ಕೂತಿದ್ದಂತಹ ಶಾಸಕರುಗಳನ್ನಾಗ್ಲಿ ಮುಲಾಜಿಲ್ದೆ ಒದ್ದು ಒಳಗ್ ಹಾಕಿದ್ರೆ ಪ್ರಾಯಶಃ Mangalore ಶಾಂತವಾಗುತ್ತೆ. ಯಾರ್ದೋ ರಾಜಕಾರಣವನ್ನು ಪೂರ್ತಿ ಮಾಡೋದಕ್ಕೆ ದೇವರು ಧರ್ಮದ ಹೆಸರುಗಳನ್ನ ಹೇಳ್ತಾ ಕೊಲೆ ಮಾಡಿ ಅಂತ ಯಾರು ಹೇಳಿದ್ದಾರೆ? ಯಾವ ದೇವ್ರು ಹೇಳಿದೆ ನಿಮ್ಗೆ ಕೊಂದ್ಬಿಟ್ಟು ನನ್ ಧರ್ಮ ಉಳಿಸಿ ಅಂತ? ಅಲ್ಲಾನೂ ಹೇಳಿಲ್ಲ, ಈ ಕಡೆ ಹಿಂದೂ ಧರ್ಮದ ಯಾವ ದೇವರುಗಳು ಕೂಡ ಹೇಳಿಲ್ಲ. ಕೊಂದು ಉಳಿಸ್ಕೊಳ್ಳುವಂತ ಯಾವ ಧರ್ಮವೂ ಕೂಡ ಇಲ್ಲ ಅನ್ನೋದು ಯಾವಾಗ ಅರ್ಥ ಆಗುತ್ತೆ? ಸುಹಾಸ್ ಶೆಟ್ಟಿ ಕೊಲೆ ಆದ ನಂತರ ಸೂಕ್ತವಾದ ಕ್ರಮವನ್ನ ತಗೊಳ್ಬೇಕಾಗಿದ್ದಂತೂ ನಮ್ ಸರ್ಕಾರ. ಆದ್ರೆ ಅದನ್ನ ತಗೊಳ್ದೇ ಇರೋ ಕಾರಣದಿಂದಾಗಿ ಒಬ್ಬ ಅಮಾಯಕನ ಕೊಲೆ ಆಗಿದೆ. ಈಗ್ಲೂ ಕೂಡ ನಾವು ಪ್ರಶ್ನೆ ಮಾಡ್ಲಿಲ್ಲ ಅಂತ ಅಂದ್ರೆ ನಾಳೆ ಬದುಕೋದು ಹೇಗೆ ಅನ್ನುವಂಥ ಪ್ರಶ್ನೆ ನಮ್ಮೆಲ್ಲರಲ್ಲೂ ಕಾಡ್ತಾ ಇದೆ. ನೀವ್ಯಾರೋ ಒಂದಷ್ಟು ಜನ ಕೋಮು ಸಂಘಟನೆಗಳಲ್ಲಿರೋರು, ಎರಡೂ ಕಡೆನೂ ಕೋಮು ಸಂಘಟನೆಗಳಲ್ಲಿರುವಂಥವ್ರು ಕೊಲೆ ಮಾಡ್ತೀರಾ, ಮರ್ಡ್ರು ಮಾಡ್ತೀರಾ, ಜೈಲ್ಗೂ ಹೋಗ್ತೀರಾ, ಬರ್ತೀರಾ. ಇನ್ ತೊಂಬತ್ತೆಂಟು ಪರ್ಸೆಂಟ್ ಜನ ಜನಸಾಮಾನ್ಯರಿದ್ದಾರಲ್ಲ, ಇವ್ರ ಬದುಕೇನು? Mangalore ಲ್ಲಿ ಆಟೋ ಓಡಿಸ್ಕೊಂಡು ಟ್ಯಾಕ್ಸಿ ಓಡಿಸ್ಕೊಂಡು ಬದುಕ್ತಾ ಇರುವಂತಹ ನನ್ನ ಅಣ್ಣ ತಮ್ಮಂದ್ರ ಬಗ್ಗೆ ನಂಗೆ ಯೋಚನೆ ಆಗತ್ತೆ. ಹೊರಗಡೆ ಹೋಗ್ಬೇಕಾದ್ರೆ ಎಲ್ರು ಯೋಚನೆ ಮಾಡುವಂತ ಪರಿಸ್ಥಿತಿ ಶುರು ಆಗಿದೆ. ದಯವಿಟ್ಟು ನಾವು ನಮ್ಮ ಸರ್ಕಾರದ ಬಳಿ ವಿನಂತಿಸ್ಕೊಳ್ಳೋದೇನು ಅಂತ ಅಂದ್ರೆ, ಯಾರು ಈ ಕೋಮು ಪ್ರಚೋದನೆಯನ್ನ ಕೊಡುವಂತವರಿದ್ದಾರೆ ಇವರ ವಿರುದ್ಧ ನಿರ್ಧಾ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ಕೈಗೊಳ್ಳುವಂತ ಕೆಲಸವನ್ನ ಮಾಡ್ಬೇಕು. ಇಲ್ಲ ಅಂತ ಅಂದ್ರೆ ಇವತ್ಯಾರೋ ರಹೀಂ ಸತ್ತಿದ್ದಾನೆ, ನಾಳೆ ನಮ್ಮನ್ ಕೊಲೆ ಮಾಡಲ್ಲ ಅನ್ನೋದ್ ಯಾವ ಗ್ಯಾರಂಟಿ? ನಾಳೆ ಇನ್ಯಾರನ್ನ ಕೊಲೆ ಮಾಡೋದಿಲ್ಲ ಅನ್ನೋದ್ ಯಾವ್ದು ಗ್ಯಾರಂಟಿ? ನೋಡಿ, ನಾನು ಎಲ್ಲರ ಹತ್ರ ವಿನಂತಿಸ್ಕೊಳ್ಳೋದು ಇಷ್ಟೇ, ವಿಶೇಷವಾಗಿ Mangalore ಇನ ನಾಗರಿಕರಲ್ಲಿ ವಿನಂತಿಸ್ಕೊಳ್ಳೋದೇನು ಅಂದ್ರೆ, ಹಿಂದೂ, ಮುಸ್ಲಿಂ, ಕ್ರೈಸ್ತ ಇದ್ಯಾವುದನ್ನು ನೋಡದೆ ಪ್ರಜ್ಞಾವಂತರಾಗಿರುವಂತಹ ನಾವೆಲ್ಲರೂ ಕೂಡ Mangalore ಇಗೆ ಈಗಲಾದ್ರೂ ಅರ್ಥ ಮಾಡಿಸ್ಬೇಕಾಗಿದೆ, ಕೊಲೆಗೆ ಕೊಲೆ ಉತ್ತರ ಅಲ್ಲ ಅಂತ. ಸುಹಾಸ್ ಶೆಟ್ಟಿ ಕೊಲೆ ಆಯ್ತು, ಅದಾದ್ಮೇಲೆ ಇವನು ಯಾವನ್ನೋ ಅಮಾಯಕನೊಬ್ಬನ್ ಕೊಂದು ಬಿಟ್ರಿ. ನೋವು ತೀರ್ ಹೋಗುತ್ತಾ? ಸುಹಾಸ್ ಶೆಟ್ಟಿ ತಂದೆ ತಾಯಿ ನೋವು ತೀರ್ ಹೋಗುತ್ತಾ? ಬರೀ ಪ್ರಚೋದನೆ ಕೊಟ್ನಲ್ಲ, ಅವನು ಬಾಯಿ ಚಪ್ಪಲ ತೀರುತ್ತಷ್ಟೇ. ದಯವಿಟ್ಟು ಸಮುದಾಯದ ನಾಯಕರು ಅಥವಾ ಧಾರ್ಮಿಕ ನಾಯಕರು ಅಂತ ಅನ್ನಿಸ್ಕೊಂಡಿರುವಂಥವ್ರು ಬಾಯಿ ಚಪ್ಪಲಕ್ಕೋಸ್ಕರ ಮಾತಾಡಬೇಡಿ ಕಣ್ರಪ್ಪ. ನಿಮ್ ತಂದೆ ತಾಯಿ ನೋವು ಅಷ್ಟೇ, ಆ ತಂದೆ ತಾಯಿ ನೋವುಗಳು ಅಷ್ಟೇ. ಕೊಂದು ಉಳಿಸ್ಕೊಳ್ಳುವಂಥ ಧರ್ಮ ಯಾವುದೂ ಇಲ್ಲ. ಸರ್ಕಾರ ನಿರ್ದಾಕ್ಷಿಣ್ಯವಾಗಿ srikant shetty ಮತ್ತು Bharath ಇವರನ್ನೂ ಕೂಡ ಎಫ್ I R ಅಲ್ಲಿ ಇವರ ಹೆಸರುಗಳನ್ನ ಕೂಡ ಸೇರಿಸಬೇಕು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.